Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಕ್ಕೆ ಅಂತಂದರೆ ಗೊತ್ತಿರ್ಬೋದು, ಸೊ ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು.
ಬನ್ರಿ ಇಬ್ರು ಆಡಳಿತ ಬನ್ರಿ.
ನಾನು ಹಾಸ್ಪಿಟ್ಲಿಗೆ ಹೋಗಲೇ ಇಲ್ಲ. ನನಗೆ ಎಷ್ಟು ತಿಂಗಳಾಗಿದೆ ಅನ್ನೋದು ಕೂಡ ಗೊತ್ತಿಲ್ಲ.
ಬಾ ಆಡಳಿತ ಬಾ.
ಸೊ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಹಾಗೆ ಸ್ಕ್ಯಾನ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೀವು ಕೇಳಿದ್ರಲ್ಲ, ಸೊ ಈ ವಿಡಿಯೋದಲ್ಲಿ ಸೊ ನಾನು ಯಾವ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀನಿ, ಹಾಗೆ ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಬಂತು, ಆಮೇಲೆ ಹಾಸ್ಪಿಟ್ಲ್ ಬಿಲ್ ಏನಾಯಿತು, ಸ್ಕ್ಯಾನಿಂಗ್ ಬಿಲ್ ಏನಾಯಿತು, ಹಾಗೆ ನನಗೆ ಎಷ್ಟು ತಿಂಗಳು, ಸೊ ಬೇಬಿ ಹಾರ್ಟ್ ಬೀಟ್ ಹೆಂಗಿದೆ, ಏನು ಎಲ್ಲ ಇನ್ಫಾರ್ಮೇಷನ್ನ ನಾನು ಈ ಲಾಗಲ್ಲಿ ಕೊಡ್ತೀನಿ.
ಗುಡ್ ಮಾರ್ನಿಂಗ್ ಅಪ್ಪ.
ಸೊ ನೀವು ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ.
ಮಾತಾಡಿದ್ರಾ?
ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿ. ನನ್ನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸರಿ, ಇಬ್ರು ಕೂತ್ಕೊಂಡು ನೀವು ಮಾತಾಡ್ಕೊಂಡು ಆಮೇಲೆ ನಿಮ್ಮ ಲಾಯರ್ನ ಕನ್ಸಲ್ಟ್ ಮಾಡಿ.
ಸೊ ನಾನು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಫಸ್ಟು ಈಶ್ವರನ ಪೂಜೆ ಮಾಡಬೇಕು. ಆಮೇಲೆ ಇವತ್ತು ಚಪಾತಿ
ಓಕೆ ಅಪ್ಪ, ಬೆಸ್ಟ್ ಆಫ್ ಲಕ್. ನಾನು
ಮತ್ತು
ಕೂತ್ಕೊಳ್ಳೋ.
ಪನ್ನೀರ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಐಸ್ ಗಡ್ಡೆ ಐಸ್ ಆಗೋಗ್ಬಿಟ್ಟಿದೆ, ಮುಟ್ಟಕ್ಕೆ ಆಗ್ತಾಯಿಲ್ಲ, ಐಸ್ ಆಗೋಗ್ಬಿಟ್ಟಿದೆ.
ಅಷ್ಟೇ. ಹಾಂ,
ಡೀಪ್ ಫ್ರಿಜ್ಜಲ್ಲಿ ಇಟ್ಟಿರೋದು ನೋಡಿ, ಐಸೆಲ್ಲ ಹಂಗೆ ಇದೆ.
ಯಾಕಂದ್ರೆ ಇವ್ರದೆಲ್ಲ ಫೌಂಡೇಶನ್ ವರ್ಕ್ ಕರೆಕ್ಟಾಗಿ
ಅದಕ್ಕೆ ಒಂದು ಸ್ವಲ್ಪ ಹೊರಗಡೆ ಇಟ್ಟಿದ್ದೀನಿ. ಹ್ಞೂನ್ಮ, ಇದು ನೀನು ಹಾಕೊಳ್ಳೋದಲ್ಲ.
ಅಡ್ವಾನ್ಸ್ ಮಾಡಬೇಕು ಇಲ್ಲ ಒಂದು ಕ್ಯಾಶ್ ಕೊಡ್ಬೇಕಾ ಏನು ಎಲ್ಲ ಕ್ಲಿಯರಾಗಿ ತಿಳ್ಕೊಂಡು ನೀವು ಮಾಡಿದ್ರೆ ಅನುಕೂಲ ಆಗುತ್ತೆ.
ಸೊ ಕೃತಿಕ್ಷಾ ಮತ್ತು ಬುದ್ಧಿ ಇಬ್ಬರು ಆಟ ಆಡ್ತಾ ಇದ್ದಾರೆ, ತೋರಿಸ್ತೀನಿ ಅವ್ರನ್ನ. ಯಾಕೆ ಅಡುಗೆ ಮನೆಗೆ ಬರೋದು? ಹೋಗಲ್ಲ, ಆಟ ಆಡ್ಕೋಗ್ರಿ
ಯಾಕಂದ್ರೆ ಈ ಜಾಗವರೆಗೂ ನಾವು ಈ ಓಡಾಡೋದು ಬೇಡ, ನಾನೇ ಕೊಡ್ತಾ ಇರ್ತೀನಿ.
ಇಬ್ಬರು, ಆಟ ಆಡ್ರಿ, ಜಾರೋ ಬಂಡಿ ಆಡಿ ಇಬ್ಬರು.
ಬೇಕಾದಷ್ಟು ಲ್ಯಾಂಡ್ಸ್ ಇದೆ ನಮ್ಮ ಹತ್ರ. ನಮ್ಗೆ ಬೈಯರ್ ಸಿಕ್ಕಿದ್ರೆ ಸಾಕು, ಒಂದೊಂದೇ ಮಾಡೋಣ ಬೇಕಾದ್ರೆ.
ಆಟ ಆಡ್ರಿ ಇಬ್ರು, ಇಲ್ಲ ಆಟ ಆಡ್ರಿ, ಆಡ್ರಿ ಅಮ್ಮೋ, ಆಡ್ಬಾ.
ಹಾ,
ಹಂಗೆಲ್ಲ ಮಾಡಬಾರ್ದು. ಇವತ್ತು ಮಾರ್ನಿಂಗ್ ಒಂದು ಸ್ವಲ್ಪ ವಾಮಿಟ್ ಬರಂಗೆ ಆಗ್ತಾಯಿತ್ತು, ಬಟ್ ಬರಲಿಲ್ಲ.
ಆಮೇಲೆ ಲೇಕ್
ಸೊ ಅದು ಕೂಡ ಸಿಮ್ಟಮ್ಸ್ ಸ್ಟಾರ್ಟ್ ಆಗಿದೆ, ವಾಮಿಟಿಂಗ್ ಬರೋ ಸಿಮ್ಟಮ್ಸು ಕೂಡ. ಏನು ಅಂತಂದರೆ ಮಾರ್ನಿಂಗ್ ಸಿಕ್ನೆಸ್ ಇಲ್ಲ, ಸೊ ಅದರಿಂದ ಆ್ಯಕ್ಟಿವ್ ಆಗಿದ್ದೀನಿ. ಈಗ ನಾನು ಪೂಜೆ ಮಾಡಿಕೊಂಡು ಹಾಗೆ ಟಿಫನ್ ಮಾಡಿ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಹಾಂ, ಬರ್ತಾಯಿದ್ದೀನಿ. ಹಾಂ, ಬಂದೆ ನಡಿ.
8.5 ಎಕರೆ ಇದೆ.
ಫ್ರೆಂಡ್ಸ್, ಮಕ್ಕಳಿಗೆ ಗ್ರೇಪ್ಸ್ ಹಾಕೊಡ್ತಾ ಇದ್ದೀನಿ, ಅವ್ರು ತಿನ್ನಲಿ ಅಂತ.
ಎಕರೆ ಬಂದು 20 ಲಕ್ಷದ ಒಳಗಡೆ ಇದೆ ರೇಟ್.
ಬೆಳಗಿಂದ ಏನೂ ತಿಂದಿಲ್ಲ, ಹಾಲು ಕುಡ್ದಿದ್ದಾರೆ ಅಷ್ಟೇ. ತಗೊಳ್ಳಿ ಇಬ್ಬರು ತಗೊಳ್ಳಿ, ನಡೀರಿ, ಇನ್ನೂ ಆ ಕಡೆ ನಡೀರಿ, ಬೀಳ್ತೀರ, ಇನ್ನೂ ಆ ಕಡೆ ನಡೀರಿ. ತಗೊಳ್ಳಿ ಗ್ರೇಪ್ಸ್ ತಗೊಳ್ಳಿ, ಗ್ರೇಪ್ಸ್ ತಿನ್ಕೊಂಡು ನೋಡ್ಕೊಳ್ಳಿ.
ಪಾಪ ನೋಟು
ಇಬ್ಬರು ನೋಡಿ, ಇನ್ನೂ ನಡಿ ಆ ಕಡೆ ಬುದ್ಧಿ, ಇನ್ನೂ ನಡಿ. ಹಾಂ, ನೀನು ಎಲ್ಲಿ ಕೂಚೊಂತೀಯ ಅಮ್ಮ?
ಹಾಗೆ ಬಿಟ್ಟೋಳು.
ಹ್ಞೂ ಸರಿ, ಇಲ್ಲಿ ಕೂಚೊಂತ ತಗೊಳ್ಳಿ, ಇಬ್ಬರು ತಿನ್ರಿ, ನೀನು ತಿನ್ನಮ್ಮ. ಹಾಂ, ಜಗಳ ಆಡಬಾರ್ದು, ನೋಡ್ಕೊಂಡು ತಿನ್ಕೊಂಡು ನೋಡ್ರಿ. ಪೂಜೆ ಮಾಡಬೇಕು, ಸೊ ಪೂಜೆ ಮಾಡೋಣ.
It is general property title.
ದೇವ್ರಿಗೆ ದೀಪ ಇಟ್ಟು ಪೂಜೆ ಮಾಡಿಬಿಟ್ಟೆ ಫ್ರೆಂಡ್ಸ್. ಸೊ ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವಂಗೆ ವಿಶೇಷವಾಗಿ ಪೂಜೆ. ಹೂವಿನ ಅಲಂಕಾರ ಎಲ್ಲ ಹೆಂಗೆ ಮಾಡಿದ್ದೀನಿ, ಪೂಜೆ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ನೀನು ಯಾವ ಕೈಯಲ್ಲಿ ತಿಂತಾರದಮ್ಮ? ಯಾವ ಕೈಯಲ್ಲಿ ತಿಂತಾರದು? ಆ ಕೈಯಲ್ಲಿ ತಿನ್ನಬೇಕು. ಕರೆಕ್ಟ್, ನೀನು ಗುಡ್ ಗರ್ಲ್. ಹಂಗೆ ಆ್ಯಕ್ಟಿಂಗ್ ರಾಣಿ.
ಸೊ ಪನ್ನೀರ್ ಇತ್ತು, ಪನ್ನೀರ್ ಗ್ರೇವಿ ಮಾಡೋಣ. ಪನ್ನೀರ್ ತುಂಬಾ ಹೆಲ್ತಿಗೆ ಒಳ್ಳೆಯದು, ಪ್ರೋಟೀನು ಜಾಸ್ತಿ ಇರುತ್ತೆ ಅದರಲ್ಲಿ. ಸೊ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಈ ನಡುವೆ ಪನ್ನೀರ್ ಜಾಸ್ತಿ ತರಿಸ್ತಾ ಇದ್ದೀನಿ. ಸೊ ಚಪಾತಿ ಮಾಡ್ಕೊತ ಹಾಗೆ ಪನ್ನೀರು ಗ್ರೇವಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಟೊಮೊಟೊ ಹಾಕಿ ಇವಾಗ ಇವತ್ತು ಗ್ರೇವಿ ಮಾಡ್ತಿರೋದು. ಒಂದು ಸ್ವಲ್ಪ ಗೋಡಂಬಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಂಡೆ. ಫಸ್ಟ್ ಪನ್ನೀರನ್ನ ಫ್ರೈ ಮಾಡಿಕೊಂಡು ಆಮೇಲೆ ಪೇಸ್ಟ್ ಇರುತ್ತಲ್ಲ, ಸೊ ಅದಕ್ಕಾಗಿ ಒಗ್ಗರಣೆ ಹಾಕೋದು ಅಷ್ಟೇ. ಸಿಂಪಲಾಗಿ ಮಾಡಿಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಚಪಾತಿ ಮತ್ತು ಈ ಕಡೆ ಪನ್ನೀರ್ ಗ್ರೇವಿ ಎರಡೂ ಕೂಡ 5 ನಿಮಿಷದಲ್ಲಿ ಮಾಡ್ಕೊಂಬಿಡ್ತೀನಿ ಬೇಗ, ಅದಕ್ಕೇನಿಲ್ಲ. ನಮ್ಮವ್ರು ಮಿಕ್ಸಿಗೆ ಹಾಕ್ಕೊಟ್ಟು ಹೋಗಿದ್ದಾರೆ. ಸೊ ಇನ್ನು ಪಾಪು ಕೂಡ ಆರಾಮಾಗಿ ಟಿವಿ ನೋಡ್ತಿದ್ದಾಳಲ್ಲ, ಸೊ ಇನ್ನೇನಿಲ್ಲ, ಬೇಗ ಅಡುಗೆ ಮಾಡ್ಬೋದು. ಎಲ್ಲರಿಗೂ ಕೇಳೋದು ಒಂದೇ, ದಯವಿಟ್ಟು ಇನ್ಮೇಲಾದರೂ ನನ್ನ ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡಿ, ಪೂರ್ತಿ ಲಾಗ್ಸ್ ನೋಡಿ. ನನ್ನ ಪ್ರೆಗ್ನೆನ್ಸಿ ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇನ್ಮೇಲೆ. ಹಾಗೆ ನನ್ನ ಸ್ಟಡೀಸ್ ಲಾಗು, ನನ್ನ ಡೈಲಿ ರೊಟೀನು, ಸೊ ಇದೆಲ್ಲ ಶೇರ್ ಮಾಡ್ಕೊತೀನಿ. ಸೊ ನಿಮ್ಗೆ ಯಾವ ಥರ ಇಂಟ್ರೆಸ್ಟ್ ಆಗಿರೋ ಟಾಪಿಕ್ಸ್ ಬೇಕು ಅಂತ ನನಗಿದ್ರೆ ನೀವು ಕಮೆಂಟಲ್ಲಿ ನಂಗೆ ತಿಳಿಸಿ. ಸೊ ಅದ್ರ ಮೇಲೆ ನಾನು ಲಾಗ್ಸ್ ಮಾಡ್ತೀನಿ. ಸೊ ಈಗ ನೋಡಿ ಆಲ್ಮೋಸ್ಟ್ ಆಯಿತು. ಚಪಾತಿ ಎಲ್ಲ ಮಾಡ್ಕೊಂಬಿಟ್ಟೆ. ಒಂದು 20 ಚಪಾತಿ ಇತ್ತು, ಅದೆಲ್ಲ ಬೇಯಿಸ್ಬಿಟ್ಟೆ. ಸೊ ಇವಾಗ ಗ್ರೇವಿ ಮಾಡ್ಕೊಂಬಿಟ್ರೆ ಮುಗೀತು. ತುಂಬ ಚೆನ್ನಾಗಿ ಬರುತ್ತೆ. ನಾವು ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ತಿಂತೀವಲ್ಲ, ಸೊ ಗ್ರೇವಿ ಆ ಥರನೇ ಮಾಡ್ಕೊಂಡಿದ್ದೀನಿ ನಾನು. ಮೊಸರಿಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ ಪುಡಿ, ಗರಂ ಮಸಾಲ, ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಅದನ್ನು ಕೂಡ ಹಾಕಿ ಪನ್ನೀರು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಗೋಯ್ತು. ಸಣ್ಣದಾಗಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಚ್ಬಿಟ್ಟು ಲಾಸ್ಟಲ್ಲಿ ಹಾಕಿದ್ರೆ ಸೂಪರಾಗಿರುತ್ತೆ. ಸೊ ತುಂಬ ಚೆನ್ನಾಗಿತ್ತು ಚಪಾತಿ ಮತ್ತು ಪನ್ನೀರ್ ಗ್ರೇವಿ. ಪಾಪುಗೂ ತಿನ್ನಿಸ್ದೆ. ಅವಳು ಇವಾಗ ತಾನೇ ಬುದ್ಧಿ ಅವ್ರ ಮನೆಗೆ ಹೋದ್ಲು, ಅವರಪ್ಪ ಬಂದು ಕರ್ಕೊಂಡು ಹೋದರು. ಸೊ ಅವಳು ನೋಡಿ ಬಾಯ್ ಮಾಡೋಕ್ಕೆ ಹೋಗಿದ್ದಾಳೆ. ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ಬಂದ್ಲು ನನ್ನ ಮಗಳು, ಬಾರೆ ತಿನ್ನಿಸ್ತೀನಿ ಅಂತಂದರೆ ಅವಳು ಹೇಳಿದಾಳೆ ಬಾ ನನ್ನ ರೂಮ್ಗೆ ಹೋಗೋಣ ಅಂತ ಕರೆದ್ಲು. ಸೊ ಇನ್ನು ಅವಳ ರೂಮ್ಗೆ ಕರ್ಕೊಂಡೋಗಿ ಪಾಪ ತೋರಿಸ್ಕೊಂಡು ಹಂಗೆ ತಿನ್ನಿಸ್ಬಿಡ್ತೀನಿ. ಇದಾದಮೇಲೆ ರೆಡಿ ಆಗಿಬಿಟ್ಟು ನಾವು ಹೊರಡ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ಸೊ ನೋಡಿ, ಅಮ್ಮಂಗೂ ಡೆಂಟಲ್ಗೆ ತೋರಿಸ್ಬೇಕು, ಅದಕ್ಕೆ ಅಮ್ಮನೂ ಬರ್ತಾಯಿದ್ದಾರೆ. ಸೊ ಇವಾಗ ನಾನು ನನ್ನ ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಮೆಟರ್ನಿಟಿ ಹಾಸ್ಪಿಟ್ಲಿಗೆ. ಸೊ ಎಲ್ಲ ಟೆಸ್ಟ್ ಆಯಿತು, ರಿಪೋರ್ಟ್ಗೋಸ್ಕರ ವೆಯ್ಟಿಂಗು. ಅದಾದಮೇಲೆ ರಿಪೋರ್ಟ್ ತೊಗೊಂಡು ನಾವು ಹೋಗಿದ್ದು ಜ್ಯೂಸ್ ಅಂಗಡಿಗೆ. ಸೊ ನಾನು ಬೇರೆ ಫ್ರೂಟ್ಸ್ ಏನೂ ಕುಡಿಯೋಂಗಿಲ್ಲ, ಆರೆಂಜು ಮೂಸಂಬಿ ಜ್ಯೂಸ್ ಅಷ್ಟೇ ಕುಡಿಬೇಕು. ಸೊ ಮೂಸಂಬಿ ಜ್ಯೂಸ್ ಕುಡಿದೆ, ಪಾಪಗೂ ಕುಡಿಸ್ದೆ.
ಯಪ್ಪ ಅಮ್ಮ, ಶೆಕೆ ಆಗ್ತಿಲ್ವೇ ನಮ್ಮ?
ಬೇಡ ಬಿಡು.
ಫುಲ್ಲು ಶೆಕೆ ಆಗ್ತಾಯಿದೆ. ಹ್ಞೂ, ಮಿಂಚು ಕೈ ತಲೆ ಎಲ್ಲ ಇಡ್ಬೇಡ ಆಚೆ. ಲೇ ಲೇ ಕೃತಿಕ್ಷಾ, ಹೊರಗಡೆ ಇಡು ತಲೆನ, ಒಳಗಡೆ ಇಡು ತಲೆನ. ಅಮ್ಮ ಅಪ್ಪ, ಏನು ಬಿಸಿಲಪ್ಪ, ಇರೋಕ್ಕಾಗ್ತಾ ಇಲ್ಲ ಕಾರಲ್ಲಿ. ಐ
ಇಲ್ಲೇ ಚಪಾತಿ ಪಲ್ಯ ಮತ್ತು ಸಾಗು ತರಿಸ್ಕೊಂಡು ತಿಂದಾಯಿತು. ಇದಾದಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡ್ ಬಂದರು, ಅವರು ಅವ್ರ ಮನೆಗೆ ಇನ್ವೈಟ್ ಮಾಡಿದ್ರು. ಸೊ ಇವಾಗ ಅವ್ರ ಮನೆಗೆ ಬಂದಿದ್ದೀವಿ. ಇಲ್ಲಿ ತುಳಸಿ ಗಿಡ ಚೆನ್ನಾಗಿತ್ತು, ಒಳ್ಳೊಳ್ಳೆ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಹಾಗೆ ಇಲ್ಲಿ ಪ್ಲೇಸು ಕೂಡ, ಮನೆ ಕೂಡ ತುಂಬ ಚೆನ್ನಾಗಿದೆ. ಯಾಕೆ ಅಲ್ಲಿದ್ರಿ ನೀವು ಪಾರ್ಕಿಂಗ್ ಮಾಡಿಕೊಂಡು, ನಮ್ಮ ಮನೆ ಇಲ್ವಾ, ನಮ್ಮ ಮನೆಗೆ ಬರ್ಬೋದಲ್ವಾ, ಊಟ ಮಾಡ್ಕೊಂಡು ಹೋಗಿ ಅಂತೆಲ್ಲ ತುಂಬ ಹೇಳಿದ್ರು. ಸೊ ನಮ್ಮದೆಲ್ಲ ಆಗಿತ್ತು. ಸೊ ಅದಕ್ಕೆ ಮತ್ತೆ ಬರ್ತೀವಿ ಅಂತ ಹೇಳಿ ಇವಾಗ ಡೆಂಟಲ್ ಹಾಸ್ಪಿಟ್ಲ್ ಮುಳ್ಬಾಗ್ಲಿಗೆ ಬಂದ್ವಿ. ಫುಲ್ಲು ಜರ್ನಿನೇ ಆಗೋಯ್ತು. ಇಲ್ಲಿ ವೇಟಿಂಗ್ ಇದೆ. ಅಮ್ಮಂಗೆ ಎರಡು ಹಲ್ಲು ಕೀಳ್ಸೋದಿದೆ, ಎಲ್ಲ ಹಲ್ಲುಗಳು ಹೋಗ್ಬಿಟ್ಟಿದೆ ಪಾಪ ಅಮ್ಮಂಗೆ. ನಾನು ವೀಡಿಯೋ ಮಾಡ್ಕೊತಾ ಇದ್ದಿದ್ದು ನೋಡಿ, ವೀಡಿಯೋ ಮಾಡಬೇಡ ಅಂದರು.
ಅಮ್ಮು,
నీకు ఐడియా ఉంటుంది కదా.
ಏನು ಬೇಕಾ ನಿಂಗೆ? ಕೇಕ್ ಬೇಕಾ? ಯಾವುದು ನೋಡಿ, ಇಷ್ಟೊಂದು ಕೇಕ್ ಇದೆ ನೋಡು.
మీరు డైలీ కలెక్షన్ ఏమో
ಯಾವ ಕೇಕ್ ಬೇಕಮ್ಮು?
ఇన్ని దినాలని అగ్రిమెంట్ అయిపోయింది.
ದೊಡ್ಡ ಕೇಕ್ ಬೇಕಾ ನಿಮಗೆ?
ದೊಡ್ಡ ನಿನ್ನ ಬರ್ಡೇಗೆ ಅದು ದೊಡ್ಡ ಕೇಕ್. ಇವಾಗ ಚಿಕ್ಕ ಕೇಕ್ ನೀನು ಒಬ್ಳೆ ತಿನ್ನು, ನಾನು ತಿನ್ನಂಗಿಲ್ಲ.
ఎలాంటే వాళ్ళ నడమకులు ఏడిస్తే మా అమ్మకే అమ్మ ఉండకే.
ಹಾಂ.
ಇದ್ರಲ್ಲಿ ಯಾವ್ದು ಬೇಕು ನಿಮಗೆ?
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಇವಾಗ ಟೈಮು 9:45 ಆಗಿದೆ. ಬೆಳಿಗ್ಗೆ ಹೋದವ್ರು ಇವಾಗ ಬಂದಿದ್ದೀವಿ. ಸೊ ಟ್ರಾವೆಲ್ಲೇ ಒಂದು 100 ಕಿಲೋಮೀಟರ್ ಆಗೋಯ್ತು ಇವತ್ತು. ಸೊ ಇಷ್ಟೊಂದು ದೂರ ಟ್ರಾವೆಲ್ ಮಾಡಿ ಸುಸ್ತಾಗೋಗ್ಬಿಟ್ಟಿದ್ದೀನಿ. ಸಾಕಪ್ಪ ಅನಿಸ್ಬಿಟ್ಟೈತೆ, ಮೈಕೈ ನೋವು, ಈ ಸುಸ್ತು. ರೆಸ್ಟ್ ಮಾಡಿದ್ರೆ ಸಾಕು, ನಿದ್ದೆ ಮಾಡಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಸೊ ವೀಡಿಯೋ ಮಾಡಬೇಕು, ಇವತ್ತು ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದ್ದೆ ಬೆಳಗ್ಗೆ. ಡಾಕ್ಟರ್ ಏನು ಹೇಳಿದ್ರು, ಸೊ ಎಷ್ಟು ತಿಂಗಳು ನನಗೆ ಅಂತೆಲ್ಲ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಇವಾಗ ಆಗ್ತಿಲ್ಲ ಅಂದರೂ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಹಾಸ್ಪಿಟ್ಲಿಗೆ ಹೋದ್ವಿ. ಯಾವ ಹಾಸ್ಪಿಟ್ಲು ಅಂತ ಹೇಳ್ತೀನಿ. ಸೊ ರಿಪೋರ್ಟ್ ಬಂದಿದೆ. ಅಂದರೆ ಸ್ಕ್ಯಾನಿಂಗ್ ಮಾಡಿಸಿಲ್ಲ ಇವತ್ತು, ಯಾಕಂತಂದರೆ ತುಂಬ ರಶ್ ಇತ್ತು. ನಾವು ಬೇರೆ ನಮ್ಮಮ್ಮಗೆ ಹಲ್ಲು ಕೀಳಿಸ್ಬೇಕಾಗಿತ್ತು. ಸೊ ಮುಳ್ಬಾಗ್ಲಿಗೆ ಹೋಗಬೇಕಾಗಿತ್ತು ಡೆಂಟಲ್ ಹಾಸ್ಪಿಟ್ಲಿಗೆ. ಸೊ ಅಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಇದಕ್ಕೆ ಅಂದರೆ 2-3 ಅವರ್ಸ್ ಬೇಕೇ ಬೇಕು ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ, ಅಷ್ಟು ರಶ್ ಇರ್ತಾರೆ. ಸೊ ರಿಪೋರ್ಟೆಲ್ಲ ತೊಗೊಂಬರೋಕೆ ಆಗೇ ಆಗುತ್ತೆ. ಸೊ ಅದಕ್ಕೆ ಮತ್ತೆ ಕರೆದ್ರು ನಮ್ಮನ್ನು ಬರೋಕ್ಕೆ ಹಾಸ್ಪಿಟ್ಲ್ಗೆ. ಸೊ ಅವತ್ತು ಹೋಗ್ಬೇಕು ಹೆಂಗಿದ್ರು, ಅವಾಗ ಹಂಗೆ ಸ್ಕ್ಯಾನಿಂಗ್ ಮಾಡಿಸೋಣ ಅಂತ ನಾಳಿದ್ದು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದು ರಿಪೋರ್ಟ್ ಏನು ಅಂತಂದರೆ ಬ್ಲಡ್ ಟೆಸ್ಟ್ ಮಾಡಿಸಿರೋದು ನನಗೆ. ಥೈರಾಯ್ಡ್ದು ಟೆಸ್ಟ್ ಮಾಡಿಸಿದ್ದೀನಿ. ಅದು ರಿಪೋರ್ಟ್ ಇನ್ನು ನಾಳೆ ಬರುತ್ತೆ. ಸೊ ವೇಟ್ ಮಾಡಿದಿದ್ರೆ ಬಂದಿರೋದು, ಬಟ್ ನಮಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೋದ್ವಿ.
ಸೊ ಏನು ಬಂದಿದೆ ಅಂತಂದರೆ, ಒಂದು ನಿಮಿಷ ಅಮ್ಮೋ ಬರ್ತೀನಿ ನಡಿ, ಬರ್ತಾಯಿದ್ದೀನಿ ಒಂದು ನಿಮಿಷ ನಡಿ, ಬರ್ತೀನಿ ರೇ ಒಂದು ನಿಮಿಷ. ಆಗಲ್ಲಪ್ಪ ಇವ್ರ ಹತ್ರ. ಸೊ ನನ್ನ ಮಗಳು ಬಂದಳು ಒಂದೇ ಸಮ ಆಟ ಮಾಡಿಕೊಂಡು. ಸೊ ಇವಾಗ ಅವಳಿಗೆ ಮೊಬೈಲ್ ಹಾಕ್ಕೊಟ್ಟಿದ್ದೀನಿ, ನೋಡ್ತಾ ಇದ್ದಾಳೆ. ಸೊ ಇದು ಬ್ಲಡ್ ಟೆಸ್ಟ್ ಮಾಡಿಸಿರೋದು, ಬ್ಲಡ್ ಟೆಸ್ಟು ಮತ್ತು ಯೂರಿನ್ ಟೆಸ್ಟ್ ಮಾಡಿಸಿರೋ ರಿಪೋರ್ಟ್ ಇದು. ಫಸ್ಟು ಯೂರಿನ್ ಟೆಸ್ಟ್ ಮಾಡಿಸಿ ಅಂದರು. ಸೊ ಅದಾದಮೇಲೆ ಯೂರಿನಲ್ಲಿ 1% ಶುಗರ್ ಇದೆ. ನನಗೆ ಶುಗರ್ ಇದೆ ಫ್ರೆಂಡ್ಸ್, ಎಷ್ಟು ಬೇಗ, ಇದಕ್ಕಿಂತ ಮುಂಚೆ ಇರಲಿಲ್ಲ. ಈ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿದ ತಕ್ಷಣ ನನಗೆ ಶುಗರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಡಾಕ್ಟ್ರು ತುಂಬಾ ಹೇಳಿದ್ರು, ಡಯಟ್ ಪ್ಲ್ಯಾನ್ ಮಾಡಬೇಕು, ಓಡಾಡಬೇಕು, ಬೆಳಗ್ಗೆ ಮತ್ತು ಸಂಜೆ ವಾಕಿಂಗ್ ಮಾಡಬೇಕು, ಬಿಸಿನೀರು ಕುಡಿಬೇಕು, ಫ್ರೂಟ್ಸ್ ಯಾವುದು ತೊಗೊಬಾರ್ದು, ಮೂಸಂಬಿ ಆರೆಂಜು ಬಿಟ್ಟು ಇನ್ಯಾವುದು ತೊಗೊಳಕ್ಕೆ ಹೋಗ್ಬಾರ್ದು ಫ್ರೂಟ್ಸು, ತರಕಾರಿ ಜಾಸ್ತಿ ತಿನ್ನಬೇಕು, ಸೊಪ್ಪುಗಳು ಜಾಸ್ತಿ ತಿನ್ನಬೇಕು ಅಂತ ಹೇಳಿದ್ರು. ಆಮೇಲೆ ಅನ್ನ ತಿನ್ನೋಕೆ ಹೋಗಬೇಡಿ ಅಂತ ಹೇಳಿದ್ರು. ಸೊ ಡಯಟಲ್ಲಿ ಇರಬೇಕು, ಇನ್ನು ಪಥ್ಯ ಇದ್ದಂಗೆ ಇರಬೇಕು. ಇಲ್ಲಾಂತಂದರೆ ಇನ್ಸುಲಿನ್ ಶುರುವಾಗುತ್ತೆ. ನನಗೆ ಲಾಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ಇನ್ಸುಲಿನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, 6-7 ತಿಂಗಳಿಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ನಾನು ಡೆಲಿವರಿ ಬರೋವರೆಗೂ ಇನ್ಸುಲಿನ್ ಹಾಕ್ಕೊತಾ ಇದ್ದೆ. ಇನ್ಸುಲಿನ್ ಹಾಕ್ಕೊತಾ ಇದ್ದಿದ್ದಕ್ಕೆ ನನಗೆ ನಾರ್ಮಲ್ ಡೆಲಿವರಿ ಆಗ್ದಿರ ಇದಾಗಿದ್ದು, C-ಸೆಕ್ಷನ್ ಆಗಿದ್ದು. ಸೊ ಈ ಸರಿನೂ ಹಾಗೆ ಆದರೆ ಇನ್ಸುಲಿನ್ ಸ್ಟಾರ್ಟ್ ಆದರೆ ತುಂಬ ಕಷ್ಟ ಆಗುತ್ತೆ. ಅದು ಟೈಮ್ ಟು ಟೈಮ್ ಹಾಕಬೇಕು, ಅದಕ್ಕೆ ಅಂತ ಒಬ್ರು ಇರಲೇಬೇಕು ಜೊತೆಗೆ, ಇಲ್ಲಾಂತಂದರೆ ಆಗಲ್ಲ. ಅದಕ್ಕೆ ನಾನು ಡಯಟ್ ಮಾಡಿ ಇನ್ಮೇಲೆ ಚೆನ್ನಾಗಿ ವಾಕಿಂಗ್ ಮಾಡೋಣ, ಚೆನ್ನಾಗಿ ನೀರು ಕುಡಿಯೋಣ, ಆಮೇಲೆ ಡಾಕ್ಟ್ರು ಹೇಳ್ದಂಗೆ ಫುಡ್ಸ್ ಅವ್ರು ಏನು ಹೇಳಿದ್ರು ಅದನ್ನೇ ತೊಗೊಳ್ಳೋಣ, ಇನ್ಮೇಲೆ ಕರೆಕ್ಟಾಗಿ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ಪ್ರೆಗ್ನೆನ್ಸಿ ಡಯಟು. ಇಲ್ಲಾಂತಂದರೆ ಶುಗರ್ ಬಂತಂದರೆ ತುಂಬ ಕಷ್ಟ. ಡಾಕ್ಟ್ರೇನೋ ಹೇಳ್ಬಿಟ್ರು, ಶುಗರ್ ಜಾಸ್ತಿ ಆಯಿತು ಅಂತಂದರೆ ಮಗುಗೆ ಹೆಲ್ತ್ ಇಶ್ಯೂಸ್ ಬರುತ್ತೆ, ಹಾರ್ಟ್ಗೆ, ಕಿಡ್ನೀಸ್ಗೆ, ಎಲ್ಲ ಥರ ಪ್ರಾಬ್ಲಮ್ ಬಂದುಬಿಡುತ್ತೆ ಮಗುಗೆ. ಸೊ ಅದು ಯಾವುದು ಬರ್ದಿರೋ ಥರ ಟ್ಯಾಬ್ಲೆಟ್ಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. 2 ಥರ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ನನಗೆ. ಈ ಶುಗರ್ದು ಅದ್ರದ್ದೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅದಾದಮೇಲೆ ಫೋಲಿಕ್ ಆ್ಯಸಿಡ್, ಅದು ಪಾಪ ಮಕ್ಳಿಗೆ ಕೊಡ್ತಾರಲ್ಲ, ಅದೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಸೊ ಥೈರಾಯ್ಡ್ ಟೆಸ್ಟದ ರಿಪೋರ್ಟ್ ಇನ್ನೂ ಬಂದಿಲ್ಲ, ನಾಳೆ ಬರುತ್ತೆ ಅಂತ. ಬ್ಲಡ್ ಟೆಸ್ಟಲ್ಲಿ ಬಂದಿರೋದು ನನಗೆ ಶುಗರು 130 ಬಂದಿದೆ. ಸೊ 130 ಏನು ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ, ಬಟ್ ಇನ್ನೂ ಜಾಸ್ತಿ ಆಗ್ಬೋದು, ಪ್ರೆಗ್ನೆನ್ಸಿ ಇನ್ನೂ ಜಾಸ್ತಿ ಆಗ್ತಿದ್ದಂಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ಡಯಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಡಾಕ್ಟರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಫ್ರೆಂಡ್ಲಿ ಆಗಿದ್ದರು.
ಹಾಗೆ ಈ ಸರಿ TT injection ಕೊಟ್ಟರು ನನಗೆ, 2 ಇಂಜೆಕ್ಷನ್ ಬೇರೆ ಕೊಟ್ಟರು ಪ್ರೆಗ್ನೆನ್ಸಿಯಲ್ಲಿ. ಸೊ ಅದಾದಮೇಲೆ ಅಷ್ಟೇ, ಮತ್ತೆ ಬನ್ನಿ ನಿಮಗೆ ಅರ್ಲಿ ಮಾರ್ನಿಂಗು ಏನು ತಿಂದಿರ ಬರಬೇಕು, ಅವಾಗ ಒಂದ್ಸರಿ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಅವಾಗ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮ್ಮದು ಶುಗರ್ ಎಷ್ಟಿದೆ ಅಂತ ಡಾಕ್ಟ್ರು ಹೇಳಿದರು. ಸೊ ಮತ್ತೆ ನಾವು ಹೋಗಬೇಕು. ಚಿಂತಾಮಣಿಯಲ್ಲಿರುವಂಥ ಹಾಸ್ಪಿಟ್ಲಿಗೆ ಹೋದ್ವಿ ನಾವು. ಜಸ್ಟ್ ತೋರಿಸ್ಕೊಳ್ಳೋಕ್ಕೆ ನಾವು ಡೆಕ್ಕನ್ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಜಸ್ಟು ಟೆಸ್ಟ್ ಮಾಡ್ಸೋಕ್ಕಲ್ವಾ, ಕನ್ಫರ್ಮ್ ಮಾಡ್ಸೋಕ್ಕಲ್ವಾ. ಸೊ ಅದಕ್ಕೆ ನಾವು ಒಂದು ಗೊತ್ತಿರೋಂಥ ಒಂದು ಚಿಕ್ಕ ವೆಟರ್ನರಿ ಹಾಸ್ಪಿಟ್ಲಿಗೆ ಹೋದ್ವಿ. ಸೊ ಬಿಲ್ ಎಷ್ಟಾಯಿತು ಅಂದರೆ ಬರೀ ಯೂರಿನ್ ಟೆಸ್ಟು, ಬ್ಲಡ್ ಟೆಸ್ಟು, ಅದಾದಮೇಲೆ ಈ ರಿಪೋರ್ಟ್ ಬಂದಿದ್ದು, ಮತ್ತು ಡಾಕ್ಟ್ರು ಚೆಕ್ ಮಾಡಿ ನೋಡಿದ್ದು, TT injection, ಆಮೇಲೆ ಟ್ಯಾಬ್ಲೆಟ್ಸು, ಮೆಡಿಸಿನು ಎಲ್ಲ ತಗೊಂಡು ಎಲ್ಲದಕ್ಕೂ ಎಲ್ಲ ಸೇರಿಸಿ ಒಂದು 5000 ಮೇಲೇ ಆಗಿದೆ. ಸೊ ಪ್ರೈವೇಟ್ ಆದರೂ ಪ್ರೈವೇಟಲ್ಲಿ ಚೆನ್ನಾಗಿ ನೋಡ್ತಾರೆ, ತುಂಬ ಥರ ಗೈಡೆನ್ಸ್ ಎಲ್ಲ ಕೊಡ್ತಾರೆ. ಸೊ ನಾವು ದುಡ್ಡು ಬಗ್ಗೆ ಯೋಚನೆ ಮಾಡಬಾರ್ದು, ಅದರಲ್ಲೂ ಮಗು ಪ್ರೆಗ್ನೆನ್ಸಿ ಆಗಿದ್ದೀವಿ, ಮಗು ಬಗ್ಗೆ ಅಂತ ಯೋಚನೆ ಮಾಡಿದಾಗ ದುಡ್ಡು ಬಗ್ಗೆ ಯೋಚನೆ ಮಾಡಬಾರ್ದು. ಸೊ ಬರೀ ಇಷ್ಟಕ್ಕೆ 5000 ಆಯಿತು. ಸೊ ನಾವು ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಹೋಗಿದ್ದು, ಸೊ ಅದೊಂದು 2000 ಆಯಿತು. ಸೊ ಹತ್ತತ್ರ ಅಮ್ಮಗೂ ತೋರಿಸಿರೋದು ತುಂಬಾ ಜಾಸ್ತಿ ಅಮೌಂಟ್ ಖರ್ಚಾಗೋಗ್ಬಿಟ್ಟಿದೆ. ಒಂದು ಸರಿ ಹಾಸ್ಪಿಟ್ಲಿಗೆ ಅಂತ ಹೋದರೆ ಎಷ್ಟು ದುಡ್ಡು ಖರ್ಚಾಗ್ಬಿಡುತ್ತಲ್ವ ಫ್ರೆಂಡ್ಸ್. ಸೊ ಇಷ್ಟು. ಇನ್ನು ನನಗೆ ಎಷ್ಟು ತಿಂಗಳು ಅಂತಂದರೆ ನನಗೆ 7 ವೀಕ್ಸು ಕಂಪ್ಲೀಟ್ ಆಗ್ತಾಯಿದೆ, ಇನ್ನೇನು 8 ವೀಕ್ಸ್ಗೆ ಬರ್ತಾಯಿದೆ. ಅಂದರೆ 8 ವೀಕ್ಸ್ ಅಂದರೆ 2 ಮಂತ್ಸ್ ಹತ್ತತ್ರ. ಸೊ ಫುಲ್ಲು 2 ಮಂತ್ಸ್ ಅಲ್ಲ, 2 ಮಂತ್ಸ್ ಹತ್ತತ್ರ. ಸೊ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಿತ್ತು ಇವತ್ತೇ, ನಾನು ಇವತ್ತೇ ಮಾಡಿಸೋಣ ಅಂತ ಹೇಳಿದೆ. ಬೇಡ, ಇಲ್ಲಿ ರಿಪೋರ್ಟ್ ಬರೋದಕ್ಕೆ ಲೇಟ್ ಆಗುತ್ತೆ, ನೆಕ್ಸ್ಟು ಅಮ್ಮಂಗೆ ತೋರ್ಸೋಕ್ಕೆ ಡೆಂಟಲ್ ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ವಾ ಅಂತ ಅಂದ್ಬಿಟ್ಟು ಸರಿ ಆಯಿತು ಇನ್ನೊಂದು ದಿವಸ ಬಂದ್ರೇ ಅಂತ. ಅಂದರೆ ನನಗೆ ಖುಷಿ, ಮಗುನ ನೋಡಬೇಕು ಒಂದ್ಸರಿ, ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ನನಗೆ ಖುಷಿ ಇತ್ತು. ಒಂದ್ಸರಿ ಸಮಾಧಾನ ಆಗಿಬಿಡುತ್ತೆ ಒಂದ್ಸರಿ ಆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಮಗು ಇರೋದನ್ನ ನೋಡಿದ್ರೆ ಒಂಥರ ಖುಷಿ ಆಗಿಬಿಡುತ್ತೆ. ಅಂದರೆ ಡಾಕ್ಟರಿಂದ ಆ್ಯಕ್ಟಿವ್ ಆಗಿದೆ ಮಗು, ಚೆನ್ನಾಗಿದೆ ಅಂತ ಒಂದು ಮಾತು ಬಂದರೆ ಎಷ್ಟೊಂದು ಧೈರ್ಯ ಅಲ್ವಾ ನಮಗೆ. ಸೊ ಸ್ಕ್ಯಾನಿಂಗು ಇನ್ನೂ ನಾಳಿದ್ದು ಮಾಡಿಸ್ಬೇಕು. ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಹೋದಾಗನೇ ಸ್ಕ್ಯಾನಿಂಗ್ ಟೆಸ್ಟು ಮಾಡಿಸ್ಬಿಡ್ತೀನಿ. ಸೊ ಸ್ಕ್ಯಾನಿಂಗ್ದು ನನಗೆ ರಿಪೋರ್ಟ್ ತೋರಿಸಿ ಅಂತ ಕೇಳಿದ್ರಿ, ಖಂಡಿತ ನಾನು ಶೇರ್ ಮಾಡ್ಕೊತೀನಿ. ಸೊ ನಾನು pregnancy test ಮನೇಲೇ ಯಾವಾಗ ಮಾಡಿದ್ದು ಅಂತಂದರೆ, ಅದನ್ನು ಕೇಳಿದ್ರಿ, ಅದು ಯಾವಾಗ ಮಾಡಿದ್ದು ಅಂತಂದರೆ ಜನವರಿ 26ಗೆ ಲಾಸ್ಟ್ ಪೀರಿಯಡ್ ಆಯಿತು. ಫೆಬ್ರವರಿ 26ಗೆ ಪೀರಿಯಡ್ ಆಗಬೇಕಾಗಿತ್ತು, ಆಗಲಿಲ್ಲ. ನಾನೇನು ಅಂದ್ಕೊಂಡೆ ಅಂದರೆ ಮಾರ್ಚ್ 3ಗೆ ಹಂಗಾಗುತ್ತೆ, ಯಾಕಂದರೆ ಒಂದು ಸ್ವಲ್ಪ 2 ದಿನ 3 ದಿನ ಹೆಚ್ಚು ಕಡಿಮೆ ಆಗ್ತಾಯಿತ್ತು. ಸೊ ಅವಾಗೂ ಆಗಲಿಲ್ಲ. ಆಮೇಲೆ ಪೀರಿಯಡ್ ಯಾವುದು ಸಿಮ್ಟಮ್ಸು ನನಗೆ ಕಾಣಿಸ್ಲಿಲ್ಲ. ನನಗೆ ಒಂದು ವೀಕ್ ಮೊದಲೇ ಗೊತ್ತಾಗ್ತಾಯಿತ್ತು ಪೀರಿಯಡ್ಸ್ ಇನ್ನೇನು ಬರುತ್ತೆ ಅಂತ, ಯಾಕಂದರೆ ಆ ಥರ ಸಿಮ್ಟಮ್ಸ್ ನನಗೆ ಗೊತ್ತಾಗ್ತಾಯಿತ್ತು. ಬಟ್ ಈ ಸರಿ ಯಾವುದೇ ಥರ ಪೀರಿಯಡ್ ಸಿಮ್ಟಮ್ಸ್ ಕಾಣಿಸ್ಲಿಲ್ಲ. ಬಟ್ ಬೇರೆ ಥರ ಸಿಮ್ಟಮ್ಸ್ ಕಾಣಿಸ್ತು, ಅದೇ ಪ್ರೆಗ್ನೆನ್ಸಿ ಸಿಸ್ಟಮ್ಸ್ ಕಾಣಿಸ್ತು, ಸಾರಿ ಸಿಮ್ಟಮ್ಸ್. ಆಮೇಲೆ ನಾನು ಸರಿ ಆಯಿತು ಟೆಸ್ಟ್ ಮಾಡೋಣ ಅದೆಲ್ಲ ಹೇಳಿದ್ದೀನಲ್ಲ. ಸೊ ನಾನು ಅದು ಸಪ್ರೇಟ್ ಲಾಗೇ ಹಾಕ್ತೀನಿ, pregnancy symptoms ಏನೇನು ನಂಗೆ ಕಾಣಿಸ್ತು ಅಂತ ಅಂದ್ಬಿಟ್ಟು. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತು ಬರೀ ಬ್ಲಡ್ ಟೆಸ್ಟ್ ಮಾಡಿಸಿರೋ ರಿಪೋರ್ಟ್ ಅಷ್ಟೇ ನಿಮ್ಮ ಜೊತೆ ಅಪ್ಡೇಟ್ ಮಾಡ್ಕೊಂಡಿರೋದು. ಸೊ ಹತ್ತತ್ರ ನನಗೆ 2 ಮಂತ್ಸ್ ಆಗಿದೆ, ಬೇಗ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಈ ಮಂತದ್ದು. ಸೊ ಅದರ ಅಪ್ಡೇಟ್ ಮಾಡ್ತೀನಿ. ಸೊ ಇಲ್ಲಿಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇನ್ನೇನಾದರೂ ಡೌಟ್ ಇದ್ದರೆ, ಇನ್ನೇನಾದರೂ ಕೇಳೋದಿದ್ರೆ ಖಂಡಿತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮ್ಗೆ ಖಂಡಿತ ಆನ್ಸರ್ ಮಾಡ್ತೀನಿ. ಸೊ ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ. ಎಲ್ಲರದ್ದು ಲಾಗ್ಸ್ ನೋಡ್ತೀರಲ್ಲ, ಹಾಗೆ ನನ್ನ ಲಾಗ್ಸು ನೋಡಿ ಸಪೋರ್ಟ್ ಮಾಡಿ. ಇದರಿಂದ ನನಗೆ ಎಷ್ಟೋ ಯೂಸ್ಫುಲ್ ಆಗುತ್ತೆ, ನನಗೆ ಸ್ಟಡೀಸ್ಗೆ ಯೂಸ್ಫುಲ್ ಆಗುತ್ತೆ, ನನ್ನ ನೆಕ್ಸ್ಟು ಡೆಲಿವರಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಒಂದು ಯೂಟ್ಯೂಬಲ್ಲಿ ಪೇಮೆಂಟ್ ಅಂತ ಬಂದುಬಿಟ್ರೆ ಮನೇಲಿ ನನ್ಗೆ ಕೊಡುವಂತಹ ಗೌರವನೇ ಬೇರೆ ಥರ ಇದ್ಬಿಡುತ್ತೆ. ಓಕೆ, ಯೂಟ್ಯೂಬ್ ಮಾಡಮ್ಮ, ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ಮಾಡು, ಸಂಪಾದಿಸ್ತಾ ಇದೆಯಲ್ಲ ಅನ್ನೋದು ಮನೆಯಿಂದ ಒಂದು ಮೋಟಿವೇಶನು ಸಪೋರ್ಟು ಬರುತ್ತೆ. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ, ಏನಕ್ಕೆ ಇವಾಗೆಲ್ಲ ಬೇಕು ಯೂಟ್ಯೂಬ್ ನಿನಗೆ ಬಿಟ್ಬಿಡು ಅಂತಾರೆ. ನಾನು ಸುಮ್ಮನೆ ಯೂಟ್ಯೂಬ್ ಮಾಡ್ತಾ ಇಲ್ಲ, ನಾನು ಅದರಿಂದ ಅರ್ನಿಂಗ್ಸ್ ಮಾಡ್ಬೋದು. ಹಾಗೆ ನನಗೆ ಇಷ್ಟವಾಗಿರೋಂತಹ ಜಾಬು, ಪಾರ್ಟ್ ಟೈಮ್ ಜಾಬ್ ಥರ ನಾನು ಅದು ಮಾಡ್ಕೊತಾ ಇದ್ದೀನಿ. ಎಷ್ಟೇ ಆದರೂ ಕಷ್ಟ ಆದರೂ ಬಿಡ್ದಿರ ಇಷ್ಟು ವರ್ಷ ಮಾಡ್ಕೊತಾ ಬಂದಿದ್ದೀನಿ. ಸೊ ಇದಕ್ಕಾದರೂ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.